ವಿಮಾನದ ಅನುಭವ ಬೇಕಾ? ಹಾಗಾದ್ರೆ ಈ ಬಸ್ ನಿಮಗೆ ಹೇಳಿ ಮಾಡಿಸಿದ್ದು. ಕೆಎಸ್‌ಆರ್‌ಟಿಸಿ ಅವರು ಪರಿಚಯಿಸಿರುವ ಫ್ಲೈಬಸ್ ಜನರನ್ನು ಆಕರ್ಷಿಸ್ತಾ ಇದೆ.
ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಸಂಚರಿಸುವ ರಾಜ್ಯದ ಬೇರೆ ಬೇರೆ ಕಡೆಗೆ ಹೋಗುವಂಥ ಫ್ಲೈ ಬಸ್ನಲ್ಲಿ ವಿಮಾನದಲ್ಲಿರುವಂಥ ಎಲ್ಲ ಸೌಲಭ್ಯಗಳು ಈ ಬಸ್ನಲ್ಲಿ ಕೂಡ ಇವೆ. ಶೌಚಾಲಯ ಇರುವಂಥ ಏಕೈಕ ಬಸ್ ಇದು ಎಂಬ ಹೆಗ್ಗಳಿಕೆ ಕೂಡ ಈ ಫ್ಲೈ ಬಸ್ಸಿಗಿದೆ. KSRTC ಈ ಪರಿಚಯಿಸಿರುವಂಥ ಈ ಬಸ್ಸಿನ ಫುಲ್ ಡೀಟೇಲ್ಸನ್ನು ಕೊಡ್ತಾ ಇದ್ದೇವೆ. ಬನ್ನಿ ನೋಡೋಣ ಬನ್ನಿ.
ಫ್ಲೈಬಸ್ ಪ್ರಾರಂಭವಾಗಿದ್ದು 2013ರಲ್ಲಿ. ಬೆಂಗಳೂರಿನಿಂದ ಮೈಸೂರು, ಕುಂದಾಪುರ, ಮಡಿಕೇರಿ, ದಾವಣಗೆರೆಗೆ ಸಂಚಾರ ಮಾಡ್ತಾ ಇದೆ. ಕಡಿಮೆ ಸಮಯದಲ್ಲಿ ಫ್ಲೈಬಸ್ ಹೆಚ್ಚು ಜನರನ್ನ ಆಕರ್ಷಿಸ್ತಾ ಇದ್ದು, ಕೆಎಸ್‌ಆರ್‌ಟಿಸಿ ಒದಗಿಸ್ತಾ ಇರುವ ಈ ಸೌಲಭ್ಯಕ್ಕೆ ಜನರು ಸೈ ಎಂದಿದ್ದಾರೆ. ಹೇಗಿದೆ ಈ ಬಸ್, ಪ್ರಯಾಣಿಕರಿಗೆ ಎಷ್ಟು ಸೇಫ್ ಇದೆ, ಏನೆಲ್ಲ ವಿಶೇಷತೆಗಳು ಈ ಬಸ್ನಲ್ಲಿ ಇವೆ ಅನ್ನೋದನ್ನು ಕೆಎಸ್‌ಆರ್‌ಟಿಸಿ ಕೇಂದ್ರ ವಿಭಾಗೀಯ ನಿಯಂತ್ರಣಾಧಿಕಾರಿ ನಾಗರಾಜ್ ಮೂರ್ತಿ ಅವರು ವಿವರಿಸಿದ್ದಾರೆ.
ನಾವು ಫ್ಲೈಬಸ್ಸಲ್ಲಿ ಪ್ರಯಾಣಿಕರಿಗೆ ಏನು ಸೌಲಭ್ಯ ಕೊಡ್ತೀವಿ, ಅದಕ್ಕೆ ತಕ್ಕನಾಗಿ ನಾವು ಅವ್ರದ ಒಂದು ಸೇಫ್ಟಿನೂ ಕೂಡ ನಾವು ಇವಾಗ ಅಳವಡಿಸಿದ್ದೀವಿ. ಈಗ ನಿಮಗೆ ಗೊತ್ತಿರುವಂಗೆ ಇದು ನಮ್ಮ ಹ್ಯಾಮರ್ಸ್. ಈ ಹ್ಯಾಮರ್ಸ್ಗಳನ್ನ ಏನು ಮಾಡ್ತೀವಿ, ಏನಾದರೂ ಒಂದು ಅನಿವಾರ್ಯ ಸಂದರ್ಭಗಳಲ್ಲಿ ಏನಾದ್ರು ಉಂಟಾದಾಗ, ಅವಘಡ ಅಥವಾ ಅಪಘಾತ ಉಂಟಾದಾಗ ನಾವು ಈ ಹ್ಯಾಮರ್ಸ್ನ ನಾವೇನು ಮಾಡ್ತೀವಿ, ಇಲ್ಲೇನು ನಮ್ಮದು ವಿಂಡೋ ಗ್ಲಾಸಸ್ ಇದೆ ಅದನ್ನು ಬ್ರೇಕ್ ಮಾಡಿ ಪ್ರಯಾಣಿಕರು ಎಸ್ಕೇಪ್ ಆಗುವಂಗೆ ಮಾಡೋಕ್ಕೋಸ್ಕರ ನಾವು ಇದನ್ನು ಸೇಫ್ಟಿ ಫೀಚರ್ಸ್ ಆಗಿ ಇಟ್ಟಿರ್ತೀವಿ. ಅಷ್ಟೇ ಅಲ್ಲದೆ ಏನಾದರೂ ಫೈರ್ ಇನ್ಸಿಡೆಂಟ್ ಬಸ್ಸಲ್ಲಿ ಆಯಿತು ಅಂತ ಹೇಳಿದ್ರೆ ನಮ್ಮಲ್ಲಿ ಎರಡು ಫೈರ್ ಎಕ್ಸ್ಟಿಂಗ್ವಿಷರ್ನ ಅಳವಡಿಸಿದ್ದೀವಿ. ಒಂದು ಹಿಂಭಾಗ ಮತ್ತು ಇನ್ನೊಂದು ಚಾಲಕರ ಬಳಿ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ನ ನಾವು ಇಟ್ಟಿರ್ತೀವಿ. ಅದರಲ್ಲಿ ಹಿಂಭಾಗ 2 kg ಇರುತ್ತೆ, ಚಾಲಕರ ಬಳಿ 4 kg ABC powder ಇರುವಂತಹ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ನ ನಾವು ಅಳವಡಿಸಿದ್ದೀವಿ. ಅಗ್ನಿನಂದಕ ಏನು ಉಪಕರಣ ಇದೆ ಅದನ್ನು ನಾವು ಅಳವಡಿಸಿದ್ವಿ. ಹಾಗೆ ಈ ಒಂದು ವೆಹಿಕಲಲ್ಲಿ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇದು ರಿಯರ್ ಇಂಜಿನ್ ಇರುತ್ತೆ ನಮ್ಮದು. ಇದು 14.2 ಮೀಟರ್ಸು ಲೆಂತ್ ಇರುತ್ತೆ ಬಸ್ಸು. ಸೊ ಹಿಂದ್ಗಡೆ ಇದ್ದಾಗ ಏನಾಗುತ್ತೆ, ಡ್ರೈವರ್ ಮುಂಭಾಗ ಚಾಲನೆ ಮಾಡಬೇಕಾದ್ರೆ ಹಿಂದೆ ನಮ್ಮದು ಎಲೆಕ್ಟ್ರಿಕಲ್ ವೈರಿಂಗ್ಸು ಮತ್ತು ಇಂಜಿನ್ನು ಇದ್ದು ಆ ಚೇಂಬರ್ಲಿ ಒಂದು ಹೀಟ್ ಉತ್ಪತ್ತಿ ಆಗ್ತಾ ಇರುತ್ತೆ. ಅಲ್ಲಿ ಏನಾದರೂ ಒಂದು ಫೈರ್ ಇನ್ಸಿಡೆಂಟ್ ಆದಾಗ ಅದು ಚಾಲಕರಿಗೆ ಬಹಳ ಬೇಗ ನೋಟಿಸ್ ಆಗಲ್ಲ. ಈ ಒಂದು ಇದಕ್ಕೋಸ್ಕರ, ಈ ಅನಾಹುತವನ್ನು ತಪ್ಪಿಸೋಕ್ಕೋಸ್ಕರ ಏನು ಮಾಡಿದ್ವಿ, FDSS ಅನ್ನೋದನ್ನ ಒಂದು ಯೂನಿಟ್ನ ನಾವು ಫಿಟ್ ಮಾಡಿದ್ದೀವಿ. ಈ FDSS unit ಅನ್ನೋದು ಅದು ಎಲೆಕ್ಟ್ರಾನಿಕ್ ಫ್ಯೂಸ್ ಅಂತ ಇರುತ್ತೆ. ಅದು ಸಮ್ 100 ಡಿಗ್ರಿ ಟೆಂಪ್ರೇಚರ್ ಏನಾದರೂ ಆ ಒಂದು ಚೇಂಬರ್ ನಮ್ದು ಇಂಜಿನ್ ಕಂಪಾರ್ಟ್ಮೆಂಟಲ್ಲಿ ರೀಚ್ ಆಯಿತು ಅಂದಾಗ ಆ ಫ್ಯೂಸ್ ಮೆಲ್ಟ್ ಆಗುತ್ತೆ. ಫ್ಯೂಸ್ ಮೆಲ್ಟ್ ಆದ ತಕ್ಷಣ 12 kgದು ಒಂದು ಸಿಲಿಂಡ್ರು, ABC powder cylinder ಆಟೋಮೆಟಿಕ್ಕಾಗಿ ಆಪ್ರೇಟ್ ಆಗಿ, ಸೊ ಅದು ಸ್ಪ್ರೇ ಆಗಿ, ಆ ಪೌಡರ್ಗಳು ಸ್ಪ್ರೇ ಆದ ತಕ್ಷಣ ಏನಾಗುತ್ತೆ, ಅಲ್ಲಿರೋ ಏನಾದ್ರು ಅಗ್ನಿ ಅನಾಹುತ ಏನಾದ್ರು ಸಂಭವಿಸ್ತಾ ಇದ್ರೆ ಅದನ್ನ ಇಮಿಡಿಯೇಟಾಗಿ ಅದನ್ನು ಸ್ಟಾಪ್ ಮಾಡುತ್ತೆ. ಈ ಒಂದು FDSS ಅದನ್ನು ನಾವು ಅಳವಡಿಸಿದ್ದೇವೆ ಈ ಬಸ್ಸಲ್ಲಿ. ಹಾಗೆ ಮುಂದುವರೆದ್ರೆ ಈ ಬಸ್ಸಲ್ಲಿ ಒಂದು ಇದು I shift ವಾಹನ ಆಗಿರ್ತದೆ. ಇದು ಉನ್ನತ ಮಾದರಿಯಂಥ ವಾಹನ. ಎಲ್ಲದರಲ್ಲೂ ಇದರಲ್ಲಿ ಏನಾಗಿದೆ, ಒಂದು I shift gears ಇರುತ್ತೆ, ಆಟೋಮೆಟಿಕ್ ಗೇರ್ ಸಿಸ್ಟಮ್ಸ್ ಇರುತ್ತೆ, ಯಾವುದೇ ಮ್ಯಾನ್ಯುಯಲ್ ಆಪ್ರೇಟ್ ಮಾಡೋಂಗಿಲ್ಲ. ಯಾಕಂದರೆ ಚಾಲಕರದೊಂದು ಫ್ಯಾಟಿಗ್ನ ಕಡಿಮೆ ಮಾಡುವ ಸಲುವಾಗಿ ನಾವು ಇದನ್ನು ಇದರಲ್ಲಿ ಅಳವಡಿಸಲಾಗಿದೆ. ಇದು 410 ಹಾರ್ಸ್ ಪವರ್ ಇರುವಂಥ ಒಂದು ಇಂಜಿನ್ನ ಅಳವಡಿಸಲಾಗಿದೆ. ಇದರಿಂದಾಗ ಏನಾಗುತ್ತೆ, ನಮಗೆ AC efficiency ಆಗಲಿ, ಒಂದು ವಾಹನಗಳು ನಿಗದಿತ ಸಮಯಕ್ಕೆ ರೀಚ್ ಬೇಕಾಗುವಂತಹ ವೇಗನ ನಾವು ಪಡೆಯಬಹುದಾಗಿರ್ತದೆ ಇದರಲ್ಲಿ. ಮತ್ತು ಎಲ್ಲ ಒಂದು ಸೀಟ್ಗೂ ಕೂಡ ನಾವು ಮೊಬೈಲ್ ಚಾರ್ಜರ್ನ ಫಿಕ್ಸ್ ಮಾಡಿರ್ತೀವಿ. ಆ ಮೊಬೈಲ್ ಚಾರ್ಜರ್ಸ್ನ ನಾವು ಎಲ್ಲ ಅಳವಡಿಸಿರ್ತೀವಿ. ಅದನ್ನು ಕೂಡ ಪ್ರಯಾಣಿಕರು ಸದುಪಯೋಗ ಪಡಿಸ್ಕೊಳ್ತಾ ಇರ್ತಾರೆ. ಮತ್ತು ಎವರಿ ಸೀಟ್ಸ್ಗೂ ಕೂಡ ಇಲ್ಲಿ ರೀಡಿಂಗ್ ಲ್ಯಾಂಪ್ಸ್ ಇರುತ್ತೆ. ಯಾಕೆಂದರೆ ನೈಟ್ ಟ್ರಾವೆಲ್ ಮಾಡ್ತಾ ಇರೋದು ಇದು 24/7 ವೆಹಿಕಲ್ಸ್ ಆಪ್ರೇಟ್ ಆಗುತ್ತೆ. ಮೈಸೂರಿಗೆ 24/7 ಆಪ್ರೇಟ್ ಆಗುತ್ತೆ. ಸೊ ಸಹ ಪ್ರಯಾಣಿಕರಿಗೆ ಅದು ತೊಂದರೆ ಆಗಬಾರ್ದು ಅನ್ನೋದ್ರಿಂದ ನಾವು ರೀಡಿಂಗ್ ಲ್ಯಾಂಪ್ಸ್ನ ನಾವಿಲ್ಲಿ ಈ ಬಸ್ಸಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಮತ್ತು ಈ ಒಂದು ಬಸ್ಸಲ್ಲಿ ಡ್ರೈವರ್ಸ್ಗಳಿಗೆ ಏನಿದೆ, ಅವರು ವೆಲ್ ಟ್ರೈನ್ಡ್ ಆಗಿರ್ತಾರೆ. ಯಾವುದೇ ಚಾಲಕರು ಕೂಡ ನಾವು ನಮ್ಮ ಒಂದು KSRTC ಬಸ್ಸಲ್ಲಿ, ವೋಲ್ವೋ ಬಸ್ಸಲ್ಲಿ ಆಪ್ರೇಟ್ ಮಾಡಬೇಕಂದ್ರೆ ಅವರು ಎಷ್ಟೇ ವರ್ಷ ಚಾಲಕರಾಗಿ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಅವರಿಗೆ ನಾವು ವೋಲ್ವೋ ತರಬೇತಿನ ಫಸ್ಟ್ ಕೊಡಿಸ್ತೀವಿ. ವೋಲ್ವೋ ತರಬೇತಿ ಅವ್ರು ನೀಡಿದ ಮೇಲೆ ವೋಲ್ವೋ ಕಂಪನಿಯವರು ಅದರಲ್ಲಿ ಒಂದು ಪಾಸ್ ಆಗಿರೋಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಪಾಸ್ ಆಗಿರೋ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನಾವು ಅವ್ರನ್ನ ವೋಲ್ವೋ ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡೋಕ್ಕೆ ಅನುವು ಮಾಡಿಕೊಡ್ತೀವಿ, ಅಂದರೆ ಚಾಲನೆ ಮಾಡೋಕ್ಕೆ ಅನುವು ಮಾಡಿಕೊಡ್ತೀವಿ. ಅವರೇನಾದರೂ ಆ ಒಂದು ಇದರಲ್ಲಿ ಅನುತ್ತೀರ್ಣರಾದರೆ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ವೋಲ್ವೋ ಬಸ್ ಚಾಲನೆ ಮಾಡೋಕ್ಕೆ ನಾವು ಅನುಮತಿ ಕೊಡೋದಿಲ್ಲ. ಸೊ ಇದು ನಮ್ಮ KSRTC ಬಹುಮುಖ್ಯವಾಗಿ ನಮ್ಮ ಟ್ರೈನ್ಡ್ ಚಾಲಕರು ಮತ್ತು ಈ ವೋಲ್ವೋ ಬಗ್ಗೆ ನಾಲೆಡ್ಜ್ ಇರುವಂತಹ ಚಾಲಕರು, ಇದು ಇಂತಹ ಚಾಲಕರಿಗೆ ಮಾತ್ರ ನಾವು ಚಾಲನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈಗ ನಮ್ಮ ಏರೋಪ್ಲೇನಲ್ಲಿ ಏನಾಗುತ್ತೆ, ಅವರಿಗೆ ಸ್ನ್ಯಾಕ್ಸ್ನ ಪ್ರೊವೈಡ್ ಮಾಡ್ತಾರೆ. ಯಾಕಂದರೆ ಇದು ನಾನ್ ಸ್ಟಾಪ್ ಆಪ್ರೇಟ್ ಆಗೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಪ್ಯಾಸೆಂಜರ್ಸ್ ಇಳಿಯೋಕ್ಕೆ ಅವಕಾಶ ಆಗದೆ ಇರೋದ್ರಿಂದ ಅವ್ರಿಗೆ ಏನು ಮಾಡ್ತಿದ್ದೀವಿ, ಈಗ ನಾವು ನಂದಿನಿ ಒಂದು ಬ್ರ್ಯಾಂಡ್ ಇರುವಂತಹ ಒಂದು ಸ್ನ್ಯಾಕ್ಸ್ ಕಿಟ್ನ ನಾವು ಇವಾಗ ಏರ್ ಪ್ಯಾಸೆಂಜರ್ಸ್ಗೆ ನಾವು ಇದನ್ನ ಟ್ರಾವೆಲ್ ಮಾಡೋರಿಗೆ ನಾವು ಅದನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ತುಂಬ ಉನ್ನತವಾದಂತಹ ಒಂದು ರೆಸ್ಪಾನ್ಸ್ ಬಂದಿದೆ.
ಪ್ರಯಾಣಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಅವರಿಗೆ ಬೇಕಾದ ಮೂಲಭೂತ ಸೌಲಭ್ಯವನ್ನು ಕೂಡ ಈ ಬಸ್ನಲ್ಲಿ ಒದಗಿಸಲಾಗಿದೆ. ಫ್ಲೈ ಬಸ್ನಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡಿರೋದು ಮತ್ತೊಂದು ಹೆಮ್ಮೆಯ ವಿಷಯ.
ಇದು ನಮ್ಮ ಕೆಮಿಕಲ್ ಟಾಯ್ಲೆಟ್. ಈಗ ಬಸ್ಸು ಏರ್ಪೋರ್ಟಿಂದ ಬಿಟ್ಟು ಮೈಸೂರಿಗೆ ಹೋಗ್ಬೇಕಾದ್ರೆ ನಾವು ಮಧ್ಯ ಯಾವುದೇ ಒಂಥರ ಸ್ಟಾಪ್ನ ಕೊಡಲ್ಲ. ಆವಾಗ ನಮ್ಮ ಫ್ಲೈಟ್ ಪ್ಯಾಸೆಂಜರ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಈ ಕೆಮಿಕಲ್ ಟಾಯ್ಲೆಟ್ನ ನಾವು ಅಳವಡಿಸಿದ್ದೀವಿ. ಸೊ ಇದರಿಂದಾಗಿ ಏನಾಗಿದೆ, ಅದು ಪ್ರಯಾಣಿಕರು, ಬಹುತೇಕ ಪ್ರಯಾಣಿಕರು ಇದನ್ನ ಈಗ ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಒಂದು ಇದರಲ್ಲಿ ಫ್ಲೈ ಬಸ್ಸಲ್ಲಿ. ಈ ಟಾಯ್ಲೆಟಲ್ಲಿ ಬಂದರೆ ಇದು ಫ್ಲಶ್ ಇರುತ್ತೆ, ಫ್ಲಶ್ ಆಗುತ್ತೆ. ಮತ್ತು ಈವನ್ ಇದನ್ನ ಇದು ಮಾಡಿದ್ರೆ ಕೈ ತೊಳೆಯೋಕ್ಕೆ ಇಲ್ಲಿ ಒಂದು ಇದು ಇದೆ, ಯಾವುದು ವಾಶ್ ಬೇಸಿನ್, ಬೇರೆ ವಾಶ್ ಬೇಸಿನ್ ಇರ್ತದೆ.
ಫ್ಲೈಬಸ್ ಚಾಲನೆ ಹೇಗಿದೆ ಹಾಗೂ ಜನರ ಅಭಿಪ್ರಾಯ ಏನಿದೆ ಅನ್ನೋದನ್ನ ಫ್ಲೈಬಸ್ ಚಾಲಕ ಮತ್ತು ನಿರ್ವಾಹಕರು ಹೇಳಿದ್ದು ಹೀಗೆ.
ಈ ಬಸ್ಸು ಫ್ಲೈಟ್ ಹೋದಂಗೆ ಆಗುತ್ತೆ, ಫ್ಲೈಟಲ್ಲಿ ಜರ್ನಿ ಮಾಡ್ದಂಗೆ ಆಗುತ್ತೆ. ಪ್ರಯಾಣಿಕರಿಗೆ ತುಂಬ ಆರಾಮದಾಯಕ ಜರ್ನಿ ಸಿಗುತ್ತೆ. ಮತ್ತು ಬಸ್ಸಲ್ಲಿ ಸ್ವಚ್ಛತೆ ಎಲ್ಲ ಇದೆ. ಬೇರೆ ಬಸ್ಸಿಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ನಮಗೆ ಆಟೋಮೆಟಿಕ್ ಇದೆ, ಗೇರ್ಲೆಸ್ ಇದೆ, ಆಟೋಮೆಟಿಕ್ ಹೋಗಿ. ಬೇರೆ ಬಸ್ಸೆಲ್ಲ ಗೇರ್ ಹಾಕಬೇಕು, ಸ್ಟ್ರೈನ್ ಆಗುತ್ತೆ. ಇದು ಪವರ್ ಸ್ಟೇರಿಂಗ್ ಇದೆ.
ಎಷ್ಟು ಸ್ಪೀಡ್?
ಇದು 90ರವರೆಗೂ ಹೋಗುತ್ತೆ ಸರ್. 90, ನಾರ್ಮಲ್ 90ವರೆಗೂ ಹೋಗುತ್ತೆ ಸರ್.
ಯಾವ ರೂಟಲ್ಲಿ ಹೋಗ್ತೇವೆ?
ಇದು ಬೆಂಗಳೂರು ಏರ್ಪೋರ್ಟಿಂದ ಮೈಸೂರು ಹೋಗುತ್ತೆ ಸರ್.
ಪ್ಯಾಸೆಂಜರ್ ಆರಾಮ, ಸುಖಕರವಾಗಿ ಆರಾಮದಾಯಕ ಪ್ರಯಾಣ. ಇದು ಜಸ್ಟ್ ಲೈಕ್ ಮಿನಿ ಫ್ಲೈಟ್ ಥರ ಇದು. ಈಗ ಅದಕ್ಕೆ ಈಗ ಫ್ಲೈ ಬಸ್ ಅಂತ ಇಟ್ಟಿದ್ದಾರೆ. ಆರಾಮ ಪ್ರಯಾಣಿಕರು ಏನು ತೊಂದರೆ ಆಗದಂಗೆ, ಏನು ಇದಾಗದಂಗೆ, ಅವ್ರು ಯಾವುದೇ ರೀತಿಯ ತೊಂದರೆ ಆರಾಮದಾಗಿ ಸುಖಕರವಾಗಿ ಜರ್ನಿ ಮಾಡ್ತಾರೆ.
ಇನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಮೈಸೂರಿಗೆ ಬಸ್ ದರ 960 ರೂಪಾಯಿ ಇದೆ ಹಾಗೂ 3 ಗಂಟೆ 15 ನಿಮಿಷಕ್ಕೆ ಮೈಸೂರನ್ನು ತಲುಪಬಹುದು. ಹಾಗೆ ದಾವಣಗೆರೆಗೆ 1250 ರೂಪಾಯಿ ಇದ್ದು 5 ತಾಸಿಗೆ ತಲುಪಬಹುದು. ಮಡಿಕೇರಿಗೆ 1267 ರೂಪಾಯಿ ಇದ್ದು ಮಡಿಕೇರಿಯನ್ನು ತಲುಪೋದಕ್ಕೆ 6 ಗಂಟೆ 15 ನಿಮಿಷ ಬೇಕಾಗತ್ತೆ. ಕುಂದಾಪುರಕ್ಕೆ 2297 ರೂಪಾಯಿ ಇದ್ದು ತಲುಪೋದಕ್ಕೆ 10 ಗಂಟೆ 30 ನಿಮಿಷ ಬೇಕಾಗತ್ತೆ. ಬಸ್ ಟಿಕೆಟ್ ಅನ್ನು ಸ್ಥಳದಲ್ಲಿಯೇ ತೆಗೆದುಕೊಳ್ಳಬಹುದು, ಇಲ್ಲವೇ ksrtc.inಗೆ ಲಾಗಿನ್ ಆಗೋದ್ರ ಮೂಲಕ ಟಿಕೆಟ್ ಅನ್ನು ಮುಂಗಡವಾಗಿ ಬುಕ್ ಕೂಡ ಮಾಡಬಹುದು. ಒಟ್ನಲ್ಲಿ KSRTC FlyBus ಜನರಿಗೆ ಅನುಕೂಲಕರವಾಗಿದ್ದು, ವಿಮಾನ ಪ್ರಯಾಣ ಮಾಡಿ ಬಂದವರು ಅದೇ ರೀತಿ ಆರಾಮದಾಯಕವಾಗಿ ತಮ್ಮ ತಮ್ಮ ನಗರಗಳಿಗೆ ಪ್ರಯಾಣಿಸುವ ನಿಟ್ಟಿನಲ್ಲಿ ತನ್ನ ಸೇವೆಯನ್ನು ನೀಡ್ತಾ ಇದೆ. ಜನರ ಬೇಡಿಕೆ ಹೆಚ್ಚಾದಂತೆ ಫ್ಲೈಬಸ್ ಸಂಚಾರದ ವಿಸ್ತರಣೆ ಕೂಡ ಹೆಚ್ಚಾಗ್ತಾ ಇದೆ.